ಸರ್ಕಾರದ ಒಂದು ಯೋಜನೆ ಶಕ್ತಿ ಯೋಜನೆ. ಈ ಶಕ್ತಿ ಯೋಜನೆ ನಮ್ಮ ಸಿದ್ದರಾಮಯ್ಯನವರು ಮತ್ತು ನಮ್ಮನ್ನ ಉಪಮುಖ್ಯಮಂತ್ರಿ DK Shivakumar ಅವರು ಮತ್ತು ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಇವತ್ತು ಈ ಯೋಜನೆ ಜಾರಿಗೆ ಬಂದಿದ್ದು 2 ವರ್ಷ ಆಗಿದೆ. ಸುಮಾರು 500 ಕೋಟಿ ಜನ ಬಸ್ಸಲ್ಲಿ ಓಡಾಡಿದ್ದಾರೆ. ಅದರ ಅಂಗವಾಗಿ ಇವತ್ತು 501ನೇ ಟಿಕೆಟನ್ನು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಸಾರ್ವಜನಿಕರಿಗೆ ಕೊಡೋದ್ರ ಮುಖಾಂತರ ಈ ಯೋಜನೆಯ ಒಂದು ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತಾ ಇದು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇದು ಬಹು ಮುಖ್ಯವಾಗಿ ಮಹಿಳೆಯರಿಗೆ ತುಂಬ ಅನುಕೂಲ ಆಗಿದೆ. ಇವತ್ತು ಯಾರೋ ಒಬ್ರು ಹೇಳ್ತಾ ಇದ್ರು 450 ರೂಪಾಯಿ ಅಂತೆ ಧರ್ಮಸ್ಥಳಕ್ಕೆ ಹೋಗೋಕ್ಕೆ, ಹೋಗಿ ಬರೋದಕ್ಕೆ 900 ರೂಪಾಯಿ ಆಗ್ತದೆ. ಅದೇ ಥರ ನೀವು ಇವತ್ತು ಕೈವಾರಕ್ಕೆ ಹೋಗಬೇಕು, ಮತ್ತು ಬೇರೆ ಬೇರೆ ಎಲ್ಲೆಲ್ಲೋ ದೂರ ದೂರ ಹೋಗ್ತಾ ಇರ್ತಾರೆ, ಶೃಂಗೇರಿ, ಇನ್ನೊಂದು ಹೊರನಾಡು ಎಲ್ಲ ಕಡೆನೂ ಹೋಗ್ತಾ ಇರ್ತಾರೆ. ಅದೆಲ್ಲನೂ ಕೂಡ ಆರಾಮಾಗಿ ಇಡೀ ರಾಜ್ಯದಲ್ಲಿ ಎಲ್ಲರೂ ಕೂಡ ಓಡಾಡಿದ್ರು ಕೂಡ ಅವ್ರಿಗೆ ಮಹಿಳೆಯರಿಗೆ ಇಡೀ ರಾಜ್ಯದಲ್ಲಿ ಎಲ್ಲೇ ಓಡಾಡಿದ್ರು ಕೂಡ ಫ್ರೀಯಾಗಿ ಓಡಾಡ್ಬೋದು. ಇಂಥ ಯೋಜನೆಯನ್ನು ಇವತ್ತು 2 ವರ್ಷ ಆಗಿರೋದ್ರಿಂದ ಈ ಸಂಭ್ರಮಾಚರಣೆ ನಡೀತಾ ಇದೆ. ವಿರೋಧ ಪಕ್ಷದವರು ತುಂಬ ಇದರ ಬಗ್ಗೆ ವಿರೋಧಗಳು ಮಾಡ್ತಾ ಇರ್ತಾರೆ. ಯಾವಾಗ ನೋಡಿದ್ರೆ ಇದು ನಾವು ನೋಡ್ತಾ ಇರ್ತೀವಿ ಮಾಧ್ಯಮಗಳಲ್ಲಿ, ಏನೋ ಒಂದು ಅವ್ರಿಗೆ ತೋಚಿದ್ದನ್ನು ಹೇಳ್ತಾ ಇರ್ತಾರೆ. ಆದರೆ ರಿಯಲ್ ಆಗಿ ಜನಸಾಮಾನ್ಯರಿಗೆ ಮನೆ ಬಾಗಿಲಿಗೆ ಇವತ್ತು ಸರ್ಕಾರದ ಒಂದು ಹಣ 8,000 ರಿಂದ 9,000 ರೂಪಾಯಿ ಅನುದಾನ ಇವತ್ತು ಮನೆ ಮನೆ ಮನೆಗೂ ಹೋಗ್ತಾ ಇದೆ. ಇವತ್ತು ಅದು ಅನ್ನಭಾಗ್ಯ ಯೋಜನೆ ಇರ್ಬೋದು, ಮತ್ತು ನಮ್ಮ ಶಕ್ತಿ ಯೋಜನೆ ಇರ್ಬೋದು, ಕರೆಂಟ್ ಬಿಲ್ ಇರ್ಬೋದು, ಮತ್ತು 2-2 ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಮತ್ತು ನಮ್ಮ ಯುವ ನಿಧಿ ಯೋಜನೆ ಮುಖಾಂತರ 3-3 ಸಾವಿರ ರೂಪಾಯಿ ಡಿಗ್ರಿ ಮಾಡಿರೋರಿಗೆ, ಮತ್ತು 1,500 ರೂಪಾಯಿ ಡಿಪ್ಲೊಮಾ ಮಾಡಿರ್ತಕ್ಕಂಥವ್ರಿಗೆ ಇರ್ಬೋದು. ಈ ಎಲ್ಲ ಯೋಜನೆಗಳ ಮುಖಾಂತರ ಸರ್ಕಾರ ಇವತ್ತು ಜನಸಾಮಾನ್ಯರಿಗೆ ಅನುಕೂಲ ಮಾಡುವಂಥ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತು. ಚುನಾವಣೆಗೆ ಮುಂಚೆ ಏನು ಭರವಸೆ ಕೊಡ್ತು, ಅದು ಯಶಸ್ವಿಯಾಗಿ ನಡೀತಾ ಇದೆ. ಇದನ್ನು ವಿರೋಧ ಪಕ್ಷದವ್ರು ಸಹಿಸ್ಕೊಳ್ತಾ ಇಲ್ಲ. ಸಹಿಸ್ಕೊಳ್ತಾರೆ ಏನು ಮಾಡ್ತಾರೆ, ಇಲ್ಲ ಸಲ್ಲದ ಒಂದು ಆರೋಪಗಳನ್ನು ಮಾಡೋದ್ರ ಮುಖಾಂತರ ಜನಸಾಮಾನ್ಯರ ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಜನಗಳಿಗೆ ಗೊತ್ತಿದೆ, ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ಕೂಡ ಕಾಂಗ್ರೆಸ್ ಸರ್ಕಾರ ಬಿಟ್ಟರೆ ಬಡವರಿಗೆ ಅನುಕೂಲ ಮಾಡುವಂಥ ಪಕ್ಷ ಯಾವುದೂ ಇಲ್ಲ ಅಂತೇಳಿ, ಮತ್ತು ಸರ್ಕಾರನೂ ಕೂಡ ಕಾಂಗ್ರೆಸ್ ಸರ್ಕಾರ ಬಂದರೆ ಮಾತ್ರ ಅನುಕೂಲ ಆಗುತ್ತೆ ಅಂತೇಳಿ ಜನಗಳಿಗೆ ಗೊತ್ತಿದೆ. ಅದೇ ರೀತಿಯಾಗಿ ಇವತ್ತು ಜನಸಾಮಾನ್ಯರು ಕೂಡ ಇವತ್ತು ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮ ಸರ್ಕಾರ ಕೊಡ್ತಾ ಇದೆ. ಮುಂದಿನ ದಿನಗಳಲ್ಲೂ ಕೂಡ ಇದು ಕಂಟಿನ್ಯೂಷನ್ ಆಗ್ತದೆ. ಇದನ್ನು ಏನು ಇದು ವಿರೋಧ ಮಾಡಿದ ತಕ್ಷಣಕ್ಕೆ ಜನ ಎಲ್ಲರೂ ಕೂಡ ವಿರೋಧ ಆಗ್ತಾರೆ ಅನ್ನುವಂಥ ಕನಸನ್ನು ವಿರೋಧ.
ಓಡಾಡಿರೋ ಸಂಭ್ರಮ ಇವತ್ತು 2 ವರ್ಷ ಆಗಿದೆ. ಈ ಸಂಭ್ರಮವನ್ನು ನಮ್ಮ ಆನೇಕಲ್ನ ಕೆಎಸ್ಆರ್‌ಟಿಸಿ ಎಲ್ಲ ಸಿಬ್ಬಂದಿ ವರ್ಗದವರು ಇವತ್ತು ಇಲ್ಲಿ ಕೆಎಸ್ಆರ್‌ಟಿಸಿ ಬಸ್ ಸ್ಟ್ಯಾಂಡ್ ಆನೇಕಲ್ಲಲ್ಲಿ ಆಯೋಜಿಸಿದ್ದಾರೆ. ಅವರಿಗೆ ಮೊದಲನೇದಾಗಿ ಧನ್ಯವಾದಗಳು. ಏನು ಇವತ್ತು 500 ಕೋಟಿ ಜನರು ಓಡಾಡಿದ್ದಾರೆ, ಅವರು ಖುಷಿ ಪಟ್ಟಿದ್ದಾರೆ ಇವತ್ತು ಜನಗಳು. ಯಾಕೆ ಅಂದರೆ ಇವತ್ತು ಈಗ ಶಾಸಕರು ಹೇಳ್ದಂಗೆ 900 ರೂಪಾಯಿ, 450, 400 ಧರ್ಮಸ್ಥಳ 900 ರೂಪಾಯಿ ಅಂದರೆ 900 ರೂಪಾಯಿ ಇದ್ದರೆ ಧರ್ಮಸ್ಥಳ ನೋಡ್ಕೊಂಡು ಬರ್ಬೋದು, ಬಸ್ ಚಾರ್ಜ್ ಇಲ್ದಿರ ನೋಡ್ಕೊಂಡು ಬರ್ಬೋದು. ಆ ಥರ ವ್ಯವಸ್ಥೆ ಸರ್ಕಾರ ಮಾಡಿದೆ. ದಯವಿಟ್ಟು ಇನ್ನು ಮುಂದಿನ ದಿನಗಳ ಇದು 3 ವರ್ಷ ಸತತ ಇರುತ್ತೆ. ಮತ್ತು ಏನು ಇವತ್ತು ಈ ನಮ್ಮ ಮ್ಯಾನೇಜರ್ ಅವರು 20 ಬಸ್ಗಳು ಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ. ಮತ್ತು ನೀರಿನ ವ್ಯವಸ್ಥೆ ಈಗ ಆಲ್ರೆಡಿ MLA ಅವರು ಹೇಳಿದ್ದಾರೆ, ಲೆಟರ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಏನೋ ಸಿಬ್ಬಂದಿ ವರ್ಗದವ್ರದ್ದು ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ನಾನು ಮಿನಿಸ್ಟರ್ ಹತ್ರ ಮಾತಾಡಿ ಅದೊಂದು ಸಾಲ್ವ್ ಮಾಡ್ತೇನೆ ಅಂತ ನಾನು.
ಏನು ಶಕ್ತಿ ಯೋಜನೆ 500 ಜನಗಳು ಶ್ರೀ ಶಕ್ತಿ ಯೋಜನೆ ನಮ್ಮ ಮಹಿಳಾ ಪ್ರಯಾಣಿಕರು 2 ವರ್ಷದಿಂದ ಪ್ರಯಾಣಿಸಿದ್ದಾರೆ. ಅವರಿಗೆ ಯಾವುದೇ ಒಂದು ಕೊರತೆ ಇಲ್ದಿರ ನಮ್ಮ ಕರ್ನಾಟಕ ಸರ್ಕಾರದ ಪ್ರತಿ ಬಸ್ಸುಗಳಲ್ಲೂ ಒಂದು ಸವಲತ್ತನ್ನು ಪಡ್ಕೊಂಡು ಅನುಕೂಲನ ಪಡ್ಕೊಂಡು ಇವತ್ತು ಖುಷಿ ಪಟ್ಟಿದ್ದಾರೆ. ಆ ಒಂದು ಸಂಭ್ರಮಾಚರಣೆಯನ್ನು ಇವತ್ತು ನಾವು ನಮ್ಮ ಆನೇಕಲ್ ಘಟಕದಲ್ಲಿ ರಾಮನಗರ ವಿಭಾಗದ ಪರವಾಗಿ ಆಯೋಜಿಸಿದ್ರು. ನಮ್ಮ ಘಟಕ ವ್ಯವಸ್ಥಾಪಕರಾದ ಬೇಬಿ ಬಾಯಿ ಮೇಡಮ್ ಅವರು ಇದಕ್ಕೆ ಪೂರಕವಾಗಿ ನಮ್ಮೆಲ್ರಿಗೂ ಬೆನ್ನೆಲುಬಾಗಿ ನಿಂತು ಸಹಕಾರ ನೀಡಿ ನಮ್ಮೆಲ್ರಿಗೂ ಪ್ರೋತ್ಸಾಹಿ ಒಂದು ಅದ್ಧೂರಿ ಕಾರ್ಯಕ್ರಮನ ನಮ್ಮೆಲ್ಲರ ಕೈಲೂ ಆಯೋಜಿಸಿದ್ರು. ಅವರಿಗೆ ಮೊದಲನೇದಾಗಿ ಇಂಥ ಮಹಿಳಾ ಘಟಕ ವ್ಯವಸ್ಥಾಪಕರು ನಮಗೆ ಸಿಕ್ಕಿರೋದು ನಮ್ಮೆಲ್ಲರ ಒಂದು ಪುಣ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರ ಸಹಕಾರದಿಂದ ನಾವೆಲ್ಲರೂ ಘಟಕದಲ್ಲಿ ನೆಮ್ಮದಿಯಾಗಿ ಕರ್ತವ್ಯನ ನಿರ್ವಹಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಯಶಸ್ವಿಯಾಗಿ ನಡೆಯುವುದಕ್ಕೆ ಕಾರಣಕರ್ತರಾಗಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ನಮಸ್ಕಾರ. ಇಂದು 500 ಕೋಟಿ ಉಚಿತವಾಗಿ ನಮ್ಮ ಹೆಣ್ಮಕ್ಳು ಪ್ರಯಾಣವನ್ನು ಮಾಡಿದ್ದಾರೆ. ನಮ್ಮ ಕಾಂಗ್ರೆಸ್ ಸರ್ಕಾರ 2023ರಲ್ಲಿ 5 ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡಿತ್ತು. ಅದರಲ್ಲಿ ಶಕ್ತಿ ಯೋಜನೆಯು ಒಂದು. ನಮ್ಮ ಹೆಣ್ಣು ಮಕ್ಕಳು ರಾಜ್ಯದ ಉದ್ದಗಲಕ್ಕೂ ಸಂಚಾರ ಮಾಡಬೇಕು ಅಂತ ಹೇಳಿಬಿಟ್ಟು ನಮ್ಮ ಕಾಂಗ್ರೆಸ್ ಸರ್ಕಾರ ಈ ಯೋಜನೆಯನ್ನು ಅನುಷ್ಠಾನ ಮಾಡಿತ್ತು. ಪ್ರಪಂಚದಲ್ಲಿ ದಾಖಲೆ ಯೋಜನೆಯಾಗಿದೆ. ನಮ್ಮ ಹೆಣ್ಮಕ್ಳು ಉಚಿತವಾಗಿ ಆಧಾರ್ ಕಾರ್ಡ್ ಇದ್ದರೆ ಸಾಕು, ಕೆಲಸಗಳಿಗೆ ಹೋಗ್ಬೋದು, ಇಲ್ಲಾಂದರೆ ದೇವಸ್ಥಾನಗಳಿಗೆ ಹೋಗ್ಬೋದು, ಇಲ್ಲಾಂದರೆ ಅವ್ರ ತವ್ರ ಮನೆಗೆ ಹೋಗ್ಬೋದು. ಇದೆಲ್ಲನೂ ಅನುಕೂಲ ಮಾಡಿಕೊಟ್ಟು ಸ್ವಾವಲಂಬನೆ ಜೀವನ ಮಾಡೋದಕ್ಕೆ ನಮ್ಮ ಹೆಣ್ಮಕ್ಳಿಗೆ ಅನುಕೂಲ ಆಗಿದೆ ನಮ್ಮ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವ್ರಿಗಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾದ DK Shivakumar sir ಅವ್ರಿಗಾಗಿರ್ಬೋದು, ನಮ್ಮ ಜನಪ್ರಿಯ ಶಾಸಕರಾದಂಥ ಶಿವಣ್ಣ ಸರ್ ಅವ್ರಿಗಾಗಿರ್ಬೋದು, ನಮ್ಮ ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ನಾವು ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಇನ್ನೂ ಹೆಚ್ಚಿನ ಭಾಗ್ಯಗಳನ್ನು ನೀಡುವುದರ ಮೂಲಕ ನಮ್ಮ ಹೆಣ್ಣು ಮಕ್ಕಳು ಸ್ವಾವಲಂಬನೆ ಬದುಕು ಬದುಕಲು ನಮ್ಮ ಕಾಂಗ್ರೆಸ್ ಸರ್ಕಾರ ತುಂಬ ನೆರವಾಗಿದೆ. ಮತ್ತೆ ನಮ್ಮ ಸರ್ಕಾರ ಬರುತ್ತೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭಾಗ್ಯಗಳ ಬಾಗಿಲನ್ನು ತೆರೆಯುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಜೈ ಹಿಂದ್.